ಸರ್.
ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಗೋಣಿಬೀಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೆಟ್ರೋನೆಟ್ ಕಂಪನಿಯ ಮ್ಯಾನೇಜರ್ ಅವರು ನೀಡಿದ ದೂರಿನ ಮೇರೆಗೆ ಒಂದು ಮೊನ್ನೆ ಒಂದು ಕ್ರೈಮ್ ರಿಜಿಸ್ಟರ್ ಆಗಿದೆ. Crime number sixty four bar twenty five. ಅದು under section three nought three sub section two of B N S Act, ಅಂದರೆ ಥೆಫ್ಟ್ ತ್ರೀ ಸೆವೆಂಟಿ ನೈನ್ ಅಂತ ಏನು ಕರಿತಾ ಇದ್ವಿ ಮುಂಚೆ ನಾವು ಅದು. ಹಾಗೆ section fifteen sub section two of Petroleum and Mineral Pipelines Act nineteen sixty two ಕಾಯ್ದೆ ಅಡಿಯಲ್ಲಿ ನಾವು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ. ಇದು ಇದರ ಸಾರಾಂಶ ಏನಂದರೆ, ಈ ಪೆಟ್ರೋನೆಟ್ ಮ್ಯಾನೇಜರ್ ಅವರ ದೂರಿನ ಮೇರೆಗೆ ಏನು ಪ್ರಕರಣ ದಾಖಲೆ ಮಾಡ್ಕೊಂಡಿದ್ದೀವಿ, ಅದರದ್ದು ಜಿಸ್ಟ್ ಏನಂದರೆ, ಅವರು ಒಂದು ನೈಟ್, ಆ ದಿನ ನೈಟ್ ಅವರು ಪೈಪ್ಲೈನಲ್ಲಿ ಪ್ರೆಷರ್ ಕಡಿಮೆ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಅಬ್ಸರ್ವ್ ಮಾಡ್ತಾರೆ. ಸೊ ಅವರು ಅಲ್ಲಿ ಹೋಗಿ ನೋಡಲಾಗಿ ಅಲ್ಲಿ ಪೆಟ್ರೋಲ್ ಯಾರೋ ಆ, ಅಲ್ಲಿಂದ ಆ, ಕಳ್ತನ ಮಾಡಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಅವರು ಅವರಿಗೆ ಗಮನಕ್ಕೆ ಬರುತ್ತೆ. ಇಮಿಡಿಯೇಟಾಗಿ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಪೊ- ಪೊಲೀಸರು ನೈಟೇ ಅಲ್ಲಿ ಹೋಗಿಬಿಟ್ಟು ವೆರಿಫೈ ಮಾಡಿದ ಮಾಡಿದಾಗ ಅಲ್ಲಿ ಪೆಟ್ ಅಲ್ಲಿ ಹತ್ತಿರದಲ್ಲೇ ಒಬ್ಬರು ನಮ್ಮ ಹಳೆಯ ಇದೇ ರೀತಿ ಒಂದು ಕಳ್ತನ ಮಾಡ್ತಕ್ಕಂಥ ಹಳೆಯ ಮೋಬಿ ಇದ್ದಾರೆ, ವಿಜಯ್ ಕುಮಾರ್ ಅಂತ. ಅವ್ರ ಮನೆ ಹತ್ರ ಒಂದು ಟಿಪ್ಪರ್ ಕನ್ವರ್ಟೆಡ್ ಟು ಟ್ಯಾಂಕರ್ ಅದು ವೆಹಿಕಲ್ಲು ಮತ್ತು ಬೇರೆ ಬೇರೆ ವೆಹಿಕಲ್ಗಳು ಅಲ್ಲಿ ಕಂಡು ಬರುತ್ತೆ. ಅಲ್ಲಿ ವೆರಿಫೈ ಮಾಡಿದಾಗ ಅಲ್ಲಿ ಪೆಟ್ರೋಲ್ ಇರುತ್ತೆ. ಅದರಲ್ಲಿ ಒಂದು ಎರಡು ಸಾವಿರ ಲೀಟರ್ ಪೆಟ್ರೋಲ್ ಇರುತ್ತೆ. ಸೊ ಅದ್ರ ಬೇಸಸ್ ಮೇಲೆ ನಮ್ಮ ಪೆಟ್ರೋನೆಟ್ ಮ್ಯಾನೇಜರ್ ಅವರು ಇಮಿಡಿಯೇಟಾಗಿ ಒಂದು ಪ್ರಕರಣವನ್ನು ದೂರನ್ನು ನೀಡ್ತಾರೆ. ನಾವು ಪ್ರಕರಣವನ್ನು ದಾಖಲಿಸ್ಕೊಂಡ್ಬಿಟ್ಟು ತನಿಖೆಯನ್ನು ಕೈಗೊಳ್ತೇವೆ. ಈ ತನಿಖೆಯನ್ನು ನಮ್ಮ ಡಿ ಎಸ್ ಪಿ ಚಿಕ್ಕಮಗಳೂರು ಆ, ಶೈಲೇಂದ್ರ ಅವರ ನೇತೃತ್ವದಲ್ಲಿ ವಿವಿಧ ತಂಡಗಳನ್ನು ರಚಿಸ್ತೇವೆ. ಅದರಲ್ಲಿ ವಿಶೇಷವಾಗಿ ಆರೋಪಿಗಳನ್ನು ಪತ್ತೆ ಹಚ್ಚಲಿಕ್ಕೆ ಎರಡು ತಂಡಗಳನ್ನು ರಚಿಸಿದ್ವಿ. ಅದು ಆ, ದಕ್ಷಿಣ ಕನ್ನಡ ಮತ್ತು ಹಾಸನ ಜಿಲ್ಲೆಯಲ್ಲಿ ಅದನ್ನು ಕಾರ್ಯಾಚರಣೆ ಮಾಡಿ, ಆ, ನಿನ್ನೆ ಅಂದರೆ ಕೇಸ್ ರಿಜಿಸ್ಟರ್ ಆಗಿ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಆ ಇಬ್ಬರು ಆರೋಪಿಗಳನ್ನು, ಮೇನ್ ಯಾರಿದ್ದಾರೆ ಆ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೀವಿ. ಈಗ ವಿಚಾರಣೆಗೊಳಪಡಿಸಿ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದೀವಿ. ವಿಜಯ್ ಕುಮಾರ್ ಮತ್ತು ಹರ್ಷ ಅಂತಕ್ಕಂಥವ್ರು ಅವರಿಬ್ಬರು ತಂದೆ ಮಗ. ಈ ವಿಜಯ್ ಕುಮಾರ್ ಅವ್ರ ಮೇಲೆ ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ಥರದ್ದು ಒಂದು ಪ್ರಕರಣ ದಾಖಲಾಗಿತ್ತು. ಸೊ ಇವ್ರನ್ನ ಈಗ ಅರೆಸ್ಟ್ ಮಾಡಿದ್ದೀವಿ ನಾವು. ಈಗ ವಿಚಾರಣೆಗೊಳಪಡಿಸಿ ಅವ್ರಿಗೆ ನ್ಯಾಯಾಂಗ ಬಂಧನಕ್ಕೆ ಸಲ್ ಸಲ್ಲಿಸಿದ್ದೀವಿ. ಅವ್ರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡ್ಬಿಟ್ಟು ಇನ್ನೂ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ಳಬೇಕಾಗ್ತದೆ. ಅದನ್ನು ನಮ್ಮ ಡಿ ಎಸ್ ಪಿ ಅವರ ನೇತೃತ್ವದಲ್ಲಿ ಆ ತನಿಖೆ ಕೈಗೊಳ್ತಾ ಇದ್ದೇವೆ ನಾವು. ಬೇರೆ ಬೇರೆ ಆರೋಪಿಗಳ ಹೆಸರು ಇದರಲ್ಲಿ ಕಂಡು ಬಂದಿದೆ. ಸೊ ಅವ್ರು ಯಾರಿದ್ದಾರೆ ಅವ್ರಿಗೂ ಸಹಿತ ಅರೆಸ್ಟ್ ಮಾಡಲಿಕ್ಕೆ ಟೀಮ್ಗಳನ್ನು ನಾವು ಆ, ನಿಯೋಜನೆ ಮಾಡಿದ್ದೀವಿ. ಇಲ್ಲಿವರೆಗೆ ಈ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಎಂಟು ವೆಹಿಕಲ್ಸ್, ಅದರಲ್ಲಿ ಒಂದು ಟಿಪ್ಪರು ಕನ್ವರ್ಟೆಡ್ ಟು ಟ್ಯಾಂಕರ್, ಅದರಲ್ಲಿ ಎರಡು ಸಾವಿರ ಲೀಟರ್ ಪೆಟ್ರೋಲ್ ಇದೆ. ಆ, ಅದು ಮತ್ತು ಬೇರೆ ಬೇರೆ ವೆಹಿಕಲ್ಸ್, ಕಾರು, ಜಿಪ್ಸಿ, ಆ, ಈ ಥರ ವೆಹಿಕಲ್ಗಳು ನಾವು ಗೂಡ್ಸ್ ವೆಹಿಕಲ್ಗಳನ್ನು ಸೀಸ್ ಮಾಡಿದ್ದೀವಿ. ಒಟ್ಟಾರೆ ಎಂಟು ವೆಹಿಕಲ್ಗಳನ್ನು ಸೀಸ್ ಮಾಡಿದ್ದೀವಿ. ಹಾಗೆ ಪೈಪ್ ಲೈನ್ಸ್, ಅದು ಏನು ಅದು ಅದಕ್ಕೆ ಬಳಸ್ತಿದ್ರು ಅಂತ ಅದು ಹಂಡ್ರೆಡ್ ಮೀಟರ್ಸದ್ದು ಆರು ಬಂಡಲ್ಸ್ ಪೈಪ್ ಲೈನ್ಸನ್ನು ನಾವು ಸೀಸ್ ಮಾಡಿದ್ದೀವಿ. ಸೊ ಇದನ್ನು ನಾವು ಈ- ಈ ಪ್ರಕರಣ, ಯಾಕಂದರೆ ಮುಂಚೆನೂ ಈ ಥರ ಪ್ರಕರಣಗಳಾಗಿತ್ತು ಎರಡು ಸಾವಿರದ ಹನ್ನೊಂದು ಮತ್ತು ಅದ್ರ ಹಿಂದೆ. ಸೊ ಅವಾಗ ಆ ಅದು ಆ ದೃಷ್ಟಿಯನ್ನು ಇಟ್ಕೊಂಡ್ಬಿಟ್ಟು ನಾವು ಈ ಪ್ರಕರಣ ತುಂಬ ಗಂಭೀರವಾಗಿ ತೆಗೆದುಕೊಂಡ್ಬಿಟ್ಟು ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಆ ಎಲ್ಲರ ಬಗ್ಗೆನೂ ಅವ್ರದ್ದೆಲ್ಲರದ್ದು ರೋಲನ್ನು ಇದರ ಇನ್ವೆಸ್ಟಿಗೇಟ್ ಅಂದ್ಬಿಟ್ಟು ಎಲ್ಲರಿಗೂ ಸಹಿತ ಅರೆಸ್ಟ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಡಿ ಎಸ್ ಪಿ ನೇತೃತ್ವದ ತಂಡ, ಎರಡು ತಂಡಗಳು ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ತನಿಖೆಗೆ ಆ, ತನಿಖೆಯನ್ನು ಕೈಗೊಂಡಿದ್ದಾರೆ. Thank you.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.